ನನ್ನ ಹೆಸರು ಪ್ರಕಾಶ್ ಅಂತ. ಒಂದು ಎಂಟು ವರ್ಷದಿಂದ ನನಗೆ ಶೋಲ್ಡರ್ ನೋವು, ಶೋಲ್ಡರ್ ನೋವು.
ಶೋಲ್ಡರ್ ನೋವು ಏನಾದ್ರೂ ಆಗಿತ್ತ? ಬಿದ್ದಿದ್ರ, ಆಕ್ಸಿಡೆಂಟ್ ಅನ್ನೋದಾಗಿತ್ತ?
ಇಲ್ಲ ಇಲ್ಲ, ಏನು ಬಿದ್ದಿಲ್ಲ ಸರ್.
ಹಾ,
ಸುಮ್ಕೆ ಬರುತ್ತೆ, ಅದು ಬಂದ್ಕೂಡ್ಲೆ ಇದೆಲ್ಲ ನೋವು, ಇದೆಲ್ಲ ಎಳ್ದಾಟ ಒಂದೊಂದ್ಸಲ ಬರುತ್ತೆ, ಹೋಗ್ಬಿಡುತ್ತೆ.
ಈಗ ಉಂಟಾ ಅದು ನೋವು? ಈಗ ಉಂಟಾ?
ಇವಾಗಿತ್ತು ಸರ್ ಅವಾಗಲೇ.
ಅವಾಗಲಿತ್ತಾ? ಓಕೆ ಓಕೆ. ಈಗ ಅದು ಹೋಗ್ತದೆ, ನಂಬ್ತೀರಾ? ಯೇಸು ಗುಣ ಮಾಡ್ತಾ ನಂಬ್ತೀರಾ?
ಯೇಸು ಅದ ನಂಬಿಕೆಯಿಂದ ನಾನು ಬಂದಿದ್ದೆ.
ಹೇಳಿ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರ ಆತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಗಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ಇವರ ಬಲ ಭುಜದಲ್ಲಿ, ಕತ್ತಿನಲ್ಲಿ ಓಡುವಂತ ಆ ರೋಗಾತ್ಮ ಶಕ್ತಿಯನ್ನು ಈಗಲೇ ಹೊರದಬ್ಬುತ್ತಾ ಇದ್ದಾನೆ. ಇವರು ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಶರೀರದಲ್ಲಿ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಭುಜಗಳು ಫ್ರೀ ಆಗಲಿ ಯೇಸು ನಾಮದಲ್ಲಿ. ಕತ್ತು ಫ್ರೀ ಆಗಲಿ, ಕತ್ತಿನ ನರ ಫ್ರೀ ಆಗಲಿ, ಕತ್ತಿನ ನರ ಫ್ರೀ ಆಗಲಿ. ಬಂಧನಗಳು ಅಳಿಯಲಿ, ಬಂಧನಗಳು ಅಳಿಯಲಿ ಯೇಸು ನಾಮದಲ್ಲಿ. ಬಂಧನ ಅಳಿಯಲಿ, ಅಂಧಕಾರ ಬಂಧನ ಅಳಿಯಲಿ, ರೋಗ ಬಂಧನ ಅಳಿಯಲಿ. ಬಿಟ್ಟು ಪಾಪಿಶಾಚ ಬಾ ಬಿಡು. ಸೈತಾನಕ್ಕೆ ಹಿಡಿತದ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಪವಿತ್ರಾತ್ಮನಾಗಿ Holy Ghost fire in the name of Jesus. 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 Free ಆಗಲಿ, ಫ್ರೀ ಆಗಲಿ. Freedom in the name of Jesus. Freedom release ಮಾಡ್ತಾ ಇದ್ದಾನೆ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ ಯೇಸುವಿನ ನಾಮದಲ್ಲಿ. ಸೌಖ್ಯವಾಗಲಿ, ಸೌಖ್ಯವಾಗಲಿ, ಸೌಖ್ಯ. ಬಂಧನ ಅಳಿಲಿ, ಬಂಧನ ಅಳಿಲಿ, ಬಂಧನ ಅಳಿಲಿ, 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 ಅಳಿಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ in the name of Jesus. ಈಗ ನೋಡಿ ಬ್ರದರ್, ಚೆಕ್ ಮಾಡಿ. ಇಲ್ಲಿ ಬರುವಾಗ ನೋವಿತ್ತಾ?
ಇತ್ತು ಸರ್ ಬರ್ಬೇಕಾದ್ರೆ, ಇವಾಗಿಲ್ಲ ಸರ್.
ಈಗ ಇಲ್ಲ. ಯಾರು ಗುಣ ಮಾಡಿದ್ರು?
ಯೇಸು ಸ್ವಾಮಿ ಸರ್.
ಓಕೆ.